ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನ್ಯಾಷನಲ್ ಟಿವಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಪಲ್ಲವಿ ರಾಜ್. ಸೊ ವೀಕ್ಷಕರೇ, ಬಿಗ್ ಬಾಸ್ ನೋಡ್ತಾ ಇರ್ತೀರಾ, ದಿನದಿಂದ ದಿನಕ್ಕೆ ಕಲರ್ಫುಲ್ ಆಗ್ತಾ ಇದೆ. ಅದರಲ್ಲೂ ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋದ್ರಿಂದ ಬಹುಶಃ ಅವ್ರೇನಾದ್ರೂ ಒಂದೇ ವಾರಕ್ಕೆ ವಾಪಸ್ ಹೋಗ್ಬೋದು ಅನ್ನುವಂತಹ ಅನುಮಾನ ಬಿಗ್ ಬಾಸ್ ನೋಡುವಂತಹ ವೀಕ್ಷಕರಲ್ಲೂ ಕೂಡ ಉಂಟಾಗ್ತಾ ಇದೆ. ಸೊ ನೋಡಿರಬಹುದು ನಿನ್ನೆ ಏನೇನೆಲ್ಲ ಆಯ್ತು ಅಂತ. ಸೊ ಇವತ್ತಿನ ಪ್ರೋಮೋ ಇನ್ನೂ ಕೂಡ ಮಜವಾಗಿದೆ. ಹಾಗೆ ರ್ಯಾಂಡಮ್ ಆಗಿ ನಿನ್ನೆ ಏನೇನಾಯ್ತು, ಇವತ್ತು ಏನ್ ಆಗಬಹುದು ಅಂತ ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ನನ್ನ ಕೊಲೀಗ್ ಸ್ವಾತಿ ಜಾಯಿನ್ ಆಗಿದ್ದಾರೆ. ಹಾಯ್ ಸ್ವಾತಿ.
ಹಾಯ್.
ಸೊ ನೋಡಿದ್ರಿ ನಿನ್ನೆ ಎಪಿಸೋಡ್, ಏನ್ ಅನ್ನಿಸ್ತು?
ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೇಕು. ಯಾಕಂದ್ರೆ ಜಗಳಗಳು ನೋಡ್ಲಿಕ್ಕೇನೆ ಖುಷಿ ಆಗ್ತಿದೆ ಬಿಗ್ ಬಾಸ್ ಮನೆಯಲ್ಲಿ ಈಗೀಗ.
ಯಾರ್ ಜಗಳ ವಿಶೇಷವಾಗಿತ್ತು?
ಸೂರಜ್ ಮತ್ತೆ ಗಿಲ್ಲಿದ್ದು ಶಾಕಿಂಗ್ ಅಂತಾನೆ ಹೇಳ್ಬೋದು ನಿನ್ನೆ ಜಗಳ ನೋಡಿದಾಗ.
ಓಕೆ,
ಯಾಕಂದ್ರೆ ಇಷ್ಟ ದಿನ ಏನ್ ಸಪೋರ್ಟಿವ್ ಮಾಡ್ಕೊಂಡು ಬರ್ತಿದ್ರು ಸೂರಜ್ ಅವ್ರು ಗಿಲ್ಲಿಗೋಸ್ಕರ, ನಿನ್ನೆ ರಾಶಿಕನ್ಗೋಸ್ಕರ ಗಿಲ್ಲಿ ವಿರುದ್ಧ ತಿರುಗಿ ಬೀಳ್ತಾರೆ.
ಎಸ್, ಹೌದು.
ಅದು ತುಂಬಾ ಶಾಕಿಂಗ್ ಅಂತ ಅನಿಸ್ತು.
ಅಂದ್ರೆ ಅದ್ ಶಾಕಿಂಗ್ ಅಂತ ಅನ್ಸುತ್ತು, ಜೊತೆಗೆ ಏನೋ ಮೀನಿಂಗ್ ಇತ್ತ ಆ ಜಗಳಕ್ಕೆ?
ಇಲ್ಲ ಅನ್ಸುತ್ತೆ, ಮೀನಿಂಗ್ ಇಲ್ಲ.
ಓಕೆ.
ಯಾಕಂದ್ರೆ ರಾಶಿಕಾ ಮತ್ತೆ ಗಿಲ್ಲಿ ನಡುವೆ ವಾದ ಆಗಿರೋ ವಾದಕ್ಕೆ ಸೂರಜ್ ಅವ್ರು ಯಾಕೆ ನಡುವೆ ಬರ್ಬೇಕಿತ್ತು ಅನ್ನೋದು ಪ್ರಶ್ನೆ ಆಗಿದೆ ಈಗ.
ಯಾಕಂದ್ರೆ ಅವರೊಂದು ಲವ್ ಟ್ರ್ಯಾಕ್ ತರ ಬಂದಿತ್ತು. ಸೊ ಹಾಗೆ ಅದಕ್ಕೆ ಏನಾದ್ರು ಅವ್ರಿಗೆ ಹರ್ಟ್ ಆಗಿ ಏನಾದ್ರು ಬಂದಿರ್ಬೋದು.
ಆಗಿರ್ಬೋದು.
ಎಸ್,
ಆದ್ರೆ ಇಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಅಂತ ಬಂದಾಗ ರಾಶಿಕಾ ಅವ್ರು ಹೇಳ್ತಾರೆ ಕಾವ್ಯ ಮತ್ತೆ ಗಿಲ್ಲಿಯನ್ನ ಮಾತಾಡ್ಬೇಕಾದ್ರೆ ಕಾವ್ಯ ಅವ್ರ ನಡುವೆ ಬರ್ಲಿಲ್ಲ. ಆದ್ರೆ ಇಲ್ಲಿ ರಾಶಿಕಾ ಮತ್ತೆ ಸೂರಜ್ ಬಗ್ಗೆ ಮಾತಾಡ್ಬೇಕಾದ್ರೆ ಯಾಕೆ ಸೂರಜ್ ಅವ್ರ ನಡುವೆ ಬರ್ತಾರೆ ಅನ್ನೋದು ಆಗುತ್ತೆ.
ಎಸ್, ಹೌದು.
ಯಾಕಂದ್ರೆ ಅಲ್ಲಿ ಟಾಸ್ಕ್ ಅಲ್ಲಿ ಅವ್ರೊಂದು ಏನಾದ್ರೂ ಒಂದು ವಾದ ಮಾಡ್ಬೇಕು ಅಥವಾ ಒಂದು ಯಾರೋ ಒಂದು ಹೆಸರು ತಗೊಳ್ಬೇಕಂದ್ರೆ ಅದಕ್ಕೆ ಸೂಕ್ತ ಕಾರಣ ಕೊಟ್ಟಿರ್ತಾರೆ. ಈಗ ನಾವು ನೋಡ್ಕೊಂಡು ಬಂದಿರೋ ಪ್ರಕಾರ ಬಿಗ್ ಬಾಸ್ ಅಲ್ಲಿ ಯಾರು ಅಷ್ಟು ಸೂಕ್ತ ಕಾರಣ ಕೊಡಲ್ಲ, ಏನೋ ಒಂದು ಕಾರಣ ಕೊಡ್ತಾರೆ. ಆದ್ರೂ ಅದಕ್ಕೆ ವಾದ ಮಾಡೋ ಹಾಗಿರ್ಲಿಲ್ಲ, ಅಂದ್ರೆ ಬೇರೆಯವ್ರು ವಾದ ಮಾಡೋ ಹಾಗಿರ್ಲಿಲ್ಲ.
ಹೌದೌದು.
ಆದ್ರೆ ನಿನ್ನೆ ಸೂರಜ್ ಅವ್ರು ಮಾಡಿದ್ಯಾಕೋ ತಪ್ಪಂತ ಅನಿಸ್ತು, ವಾದ ಮಾಡಬಾರ್ದಿತ್ತು ರಾಶಿಕನ್ ಪರವಾಗಿ ಅಂತ ಅನಿಸ್ತಾ ಇತ್ತು.
ಸೊ ಬಹುಶಃ ನನ್ಗೂ ಕೂಡ ಇದೇ ನಂದು ಉತ್ತರ. ಸೊ ನೋಡ್ತಾ ಹೋಗೋದಾದ್ರೆ ಇವತ್ತಿನ ಎಪಿಸೋಡು ಸ್ವಲ್ಪ ಮಜವಾಗಿರುತ್ತೆ ಅಂತ ಅನ್ಸುತ್ತೆ. ಮತ್ತೆ ಕ್ಯಾಪ್ಟನ್ಸಿ ಟಾಸ್ಕ್, ಮತ್ತೆ ಇಬ್ರಿಬ್ರು ಜೋಡಿ ಆಗಿದ್ದಾರೆ. ಗಿಲ್ಲಿ ಕಾವ್ಯ ಜೋಡಿ ಆದ್ರೆ ರಾಶಿಕಾ ಸೂರಜ್, ಅಶ್ವಿನಿ ಅವರು ಹಾಗೇನೆ ರಘು ಅವರು ಜೋಡಿ ಆಗಿದ್ದಾರೆ.
ಹೌದು.
ಸೊ ಇದು ಸ್ವಲ್ಪ ಮಜವಾಗಿದೆ. ಯಾರ್ ಕ್ಯಾಪ್ಟನ್ ಆಗಬಹುದು ಈ ವೀಕ್ ಅಂತ ನಿಮ್ಗೆ ಅನ್ಸುತ್ತೆ? ಯಾವ ಜೋಡಿ ಕ್ಯಾಪ್ಟನ್ ಆಗ್ಬಹುದು?
ಯಾವ ಜೋಡಿ ಅಂತ ನೋಡಿದಾಗ ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ. ಈಗ ಅಶ್ವಿನಿ ಮತ್ತೆ ರಘುನು ಸ್ಟ್ರಾಂಗ್ ಇದ್ದಾರೆ, ರಾಶಿಕಾ ಮತ್ತೆ ಸೂರಜ್ ತುಂಬಾ ಸ್ಟ್ರಾಂಗ್ ಇದ್ದಾರೆ.
ಆಫ್ಕೋರ್ಸ್ ಹೌದು, ಸೂರಜ್ ಸ್ಟ್ರಾಂಗ್ ಇದ್ದಾರೆ, ಹೌದು.
ಬೇರೆ ಪಾರ್ಟ್ನರ್ ನೋಡಿದಾಗ ಈಗ ಅಭಿಷೇಕ್ ಸ್ಟ್ರಾಂಗ್ ಇದೆ, ಇವರು ಸ್ಪಂದನ ಅವರು ಸ್ಟ್ರಾಂಗ್ ಇಲ್ಲ.
ಸ್ಪಂದನ ಸ್ಟ್ರಾಂಗ್ ಇಲ್ಲ, ಹೌದು.
ಆಮೇಲೆ ಬೇರೆ ಯಾರಿದ್ದಾರೆ, ರಕ್ಷಿತಾ ಮತ್ತೆ ಮಾಳು ಅಂತ ನೋಡಿದಾಗ ಅವರಿಬ್ರು ಸ್ಟ್ರಾಂಗ್ ಇದ್ದಾರೆ. ಆದ್ರೆ ತುಂಬಾ ಫಿಸಿಕಲ್ ಟಾಸ್ಕ್ ಅಂತ ಕೊಟ್ರೆ ಅವರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅಂದ್ರೆ ರಕ್ಷಿತಾ ಅವ್ರು ಆಡೋ ರೀತಿ ನೋಡಿದಾಗ ಕೆಲವೊಂದ್ಸಲಿ ಹೈಪರ್ ಆಗಿ ಆಟ ಆಡ್ತಾರೆ, ಇನ್ನೊಂದು ಸ್ವಲ್ಪ ಡಲ್ ಆಗಿ ಆಟ ಆಡ್ತಾರೆ.
ಗೊತ್ತಿಲ್ಲ, ಅಯ್ಯೋ ಹೌದು,
ಸೊ ಆ ಒಂದು ಇದ್ರಲ್ಲಿ ಅವರನ್ನ ಜಡ್ಜ್ ಮಾಡೋದು ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ. ಸೊ ಈ ರಕ್ಷಿತನ ಆಟ ಹೇಗ್ ಹೋಗ್ತಾ ಇದೆ ಗ್ರಾಫ್ ಈ ವೀಕ್? ಅಂದ್ರೆ ಫಸ್ಟ್ ಟೈಮ್ ಮೊನ್ನೆ ಏನೋ ಕೂಗಾಡ್ತಾ ಕಿರ್ಚಾಡ್ತಾ ಜಗಳ ಆಡ್ತಿದ್ರು, ನಾಮಿನೇಷನ್ ಅಂತ ಬಂದಾಗ ಒಂದು ಸರಿಯಾದಂತಹ ಕಾರಣಗಳೇ ಅವ್ರು ಕೊಡ್ತಾ ಇರ್ಲಿಲ್ಲ.
ಹೌದು,
ಸೊ ಇಷ್ಟ ದಿನ ಎಲ್ಲೋ ಒಂದ್ ಕಡೆ ರಕ್ಷಿತನ್ ಪರವಾಗಿ ಬಂದಂತಹ ನಾವುಗಳೇ ಅವ್ರ ವಿರುದ್ಧವಾಗಿ ಮಾತಾಡುವ ಅಂತಹ ಟೈಮ್ ಹತ್ರ ಬರ್ತಾ ಇದೆ. ಸೊ ಯಾವ ರೀತಿ ಹೋಗ್ತಾ ಇದೆ ಅನ್ಸುತ್ತೆ ಗ್ರಾಫ್?
ಯಾಕೋ ತುಂಬಾ ಕಿರ್ಕಿರಿ ಅಂತ ಅನಿಸ್ತಾ ಇದೆ ರಕ್ಷಿತಾ ಅವ್ರು ಮಾತಾಡೋದ್ ರೀತಿ ನೋಡಿದಾಗ. ಫಸ್ಟ್ ವೀಕ್ ಏನಿದ್ರು ಅಂದ್ರೆ ಫಸ್ಟ್ ವೀಕ್ ಅವ್ರು ಎಲಿಮಿನೇಟ್ ಆದಾಗ ಜನಗಳಿಗೆ ತುಂಬಾ ಬೇಜಾರಾಗಿತ್ತು, ಪಾಪ ಒಂದು ಹುಡುಗಿ ಹೋದ್ಲಲ್ಲ ಪಾಪ ಅಂತ ಆ ತರ ಒಂದು.
ಬೇಜಾರಾಗಿ, ಹೌದೌದು.
ಈಗ ನೋಡಿದಾಗ ಅವ್ರ ವಾಯ್ಸ್ ಕಿರಿಕಿರಿ ಅಂತ ಅನಿಸ್ತಾ ಇದೆ ತುಂಬಾ. ಯಾವುದೇ ಒಂದು ವಿಷಯಗಳಿದೆ ಅವ್ರದ್ದು ಅಲ್ದ ವಿಷಯಕ್ಕೆ ತಲೆ ಹಾಕಿ ಮಾತಾಡುವಂತದ್ದನ್ನ ರಕ್ಷಿತ್ ಅವ್ರೀಗ ಮಾಡ್ತಿದ್ದಾರೆ. ಆಗ ಗಿಲ್ಲಿ ವಿಷಯ ಅಂತ ಗಿಲ್ಲಿಯನ್ನು ತುಂಬಾ ಪರ್ಸನಲಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಎದ್ದು ಕಾಣಿಸ್ತಾ ಇದೆ ಅಲ್ಲಿ.
ಅದೇ ಇಲ್ಲಿ ಗಿಲ್ಲಿ ಅವ್ರನ್ನ ಪರ್ಸನಲಿ ಟಾರ್ಗೆಟ್ ಮಾಡಿದ್ರೆ ನಾನ್ ಮನೇಲಿ ಇರಬಹುದು ಅನ್ನೋದು ಬಹುಶಃ ಅವ್ರಿಗೆ ಗೊತ್ತಾಗಿರ್ಬೇಕು.
ಇರ್ಬೋದು, ಯಾಕಂದ್ರೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಗಿಲ್ಲಿ ಅವರ ವಿರುದ್ಧವಾಗಿ ನಿಂತಿದ್ದಕ್ಕೆ ಕಿಚ್ಚನ ಚಪ್ಪಾಳೆ ಸಿಕ್ತು.
ಹೌದು, ಅಲ್ಲಿಂದನೇ ಅವ್ರ ಗೇಮ್ ಇನ್ನೊಂದ್ ಸ್ವಲ್ಪ ಚೇಂಜ್ ಆಗ್ತಾ ಬಂತು, ಎಲ್ರು ವಿರುದ್ಧವನ್ನ ಕಟ್ಕೊಳ್ತಾ ಇದ್ದಾರೆ ಅನ್ಸುತ್ತೆ ಅಲ್ವಾ?
ಹೌದು. ಹೌದು. ಈಗ ಅಶ್ವಿನಿ ಅನ್ನು ನೋಡಿದಾಗ ಅಶ್ವಿನಿ ಅವ್ರೇನೋ ತಲೆ ತುಂಬಿಸ್ತಿದ್ದಾರೆ ಅನ್ನೋ ಕೂಡ ರೀತಿ ಕಾಣಿಸುತ್ತೆ. ಯಾಕಂದ್ರೆ ಈಗ ಜಾನ್ವಿ ಅವರಿಲ್ಲ, ಸೊ ಅಶ್ವಿನಿ ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಬೇಕಾಗುತ್ತಲ್ಲ.
ಯಾರಾದ್ರೂ ಒಬ್ರು ಬೇಕಾಗುತ್ತೆ ಅಶ್ವಿನಿ ಅವ್ರಿಗೆ.
ಈಗ ನೋಡಿದ್ರೆ ರಕ್ಷಿತ್ ಅವರು ಅಶ್ವಿನ್ ಜೊತೆ ಈಗ ಕ್ಲೋಸ್ ಇದ್ದಾರೆ ತುಂಬಾ.
ಹೌದು, ಕ್ಲೋಸ್ ಇದ್ದಾರೆ, ಹೌದು
ಹಾಗಾಗಿ ಅಲ್ಲಿ ಏನೋ ಮಾತುಕತೆ ಆಗ್ತಿದೆ ಅಂತ ಅನಿಸ್ತಾ ಇದೆ.
ಅನ್ನಿಸ್ತಾ ಇದೆ. ಎಸ್, ಓಕೆ. ಹಾಗಾದ್ರೆ ಈಗ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಎರಡೆರಡು ಜೋಡಿ ಆಗಿದ್ದಾರೆ. ಧ್ರುವಂತ್ ಒಬ್ರು ಪಾಪ ಒಂಟಿ ಆಗ್ಬಿಟ್ಟಿದ್ದಾರೆ.
ಹೌದು.
ಅಂದ್ರೆ ಪ್ರಾಪರ್ ಆಗಿ ಬಿಗ್ ಬಾಸ್ ಗೇಮ್ ಏನು ಅಂತ ಅರ್ಥ ಮಾಡ್ಕೊಂಡಿರೋದೇ ಧ್ರುವಂತ್ ಅವರು.
ಅಂತ
ಡೇ 1 ಇಂದನೂ ಅದೇ ರೀತಿ ಆಡ್ಕೊಂಡ್ ಬರ್ತಾ ಇದ್ದಾರೆ. ಮನೆಯವ್ರಿಗೆಲ್ರಿಗೂ ಕೂಡ ಧ್ರುವಂತ್ ಅಂತಂದ್ರೆ ಆಗಲ್ಲ. ಸೊ ಈಗ ಒಂಟಿ ಮಾಡಿದ್ದಾರೆ. ಸೊ ಅವರು ಕ್ಯಾಪ್ಟನ್ ಆಗಕ್ ಆಗಲ್ಲ ಅನ್ಸುತ್ತಾ?
ಆಗಲ್ಲ ಅನ್ಸುತ್ತೆ, ಯಾಕಂದ್ರೆ ಅಲ್ಲಿ ಜೋಡಿಗಳಿಗೆ ಇರೋದು ಟಾಸ್ಕ್ ಅಲ್ಲ.
ಪ್ರಿಫರೆನ್ಸ್ ಇರೋದು. ಎಸ್, ಹೌದು.
ಹೌದು. ಉಸ್ತುವಾರಿ ಅವ್ರು ಚೆನ್ನಾಗ್ ಮಾಡ್ತಾರೆ, ಆದ್ರೆ ಯಾಕೋ ಧ್ರುವಂತನ ಯಾರು ಸೆಲೆಕ್ಟ್ ಮಾಡ್ಲಿಲ್ಲ. ಯಾಕಂದ್ರೆ
ಏನ್ ಕಾರಣ ಇರ್ಬೋದು ನಿಮಗೆ ಧ್ರುವಂತ್ ಅಂತಂದ್ರೆ ಮನೆಯವ್ರಿಗೆ ಯಾಕೆ ಆಗಲ್ಲ?
ಅವ್ರು ನೇರವಾಗಿ ಮಾತಾಡ್ತಾರಲ್ಲ, ಎಲ್ಲದೂ ನೇರವಾಗಿ ಹೇಳ್ತಾರೆ. ಈಗ ಒಬ್ಬರ ವ್ಯಕ್ತಿ ಅಂದ್ರೆ ಅವ್ರ ಹತ್ರ ಆಗಲ್ಲ ಅಂತ ಹೇಳಿದ್ರೆ ಅವ್ರು ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ. ಬೇರೆಯವ್ರು ಆಗ್ತಾರಲ್ಲ, ಬೇರೆಯವ್ರು ಹಿಂದೆಯಿಂದ ಹೋಗಿ ಮಾತಾಡೋದಾಗಿರ್ಬೋದು, ಈ ತರ ಮಾಡ್ತಾರಲ್ಲ. ಸೊ ಅವ್ರು ನೇರವಾಗಿ ಹೇಳೋದ್ರಿಂದ ಎಲ್ಲೋ ಎಫೆಕ್ಟ್ ಆಗುತ್ತೆ.
ಅಂದ್ರೆ ನೇರವಾಗಿ ಮಾತಾಡೋರು ಬಿಗ್ ಬಾಸ್ ಮನೆಯಲ್ಲಿ ಟಾರ್ಗೆಟ್. ಅಂದ್ರೆ ಇವಾಗ ನಾವು ನೋಡ್ಬೋದು ಅಶ್ವಿನಿ ಅವರು ಕೂಡ ಟಾರ್ಗೆಟ್ ಆಗಿದ್ರು ನೇರವಾಗಿ ಮಾತಾಡಿ ಮಾತಾಡಿ ಅವ್ರಿಗೆ ಬಹುಶಃ ಕಡಿಮೆ ಮಾಡಿದ್ದಾರೆ.
ಹೌದು.
ಸೊ ಹಾಗಾಗಿ ಅವ್ರ ಜೊತೆಗೆ ಬೆರಿತಾ ಇದ್ದಾರೆ ಎಲ್ರು. ಸೊ ಧ್ರುವಂತ್ ಅವರು ಕೂಡ ನೇರವಾಗಿ ಮಾತಾಡಿ ಮಾತಾಡಿ ಟಾರ್ಗೆಟ್ ಆಗ್ತಾ ಇದ್ದಾರೆ ಅನ್ಸುತ್ತೆ ನಿಮ್ಗೆ?
ನನ್ಗೂ ಹಾಗೆ ಅನ್ಸುತ್ತೆ. ಈಗ ಗಿಲ್ಲಿ ಕೂಡ ಅಷ್ಟೇ ನೇರವಾಗಿ ಮಾತಾಡ್ತಾರೆ, ಆದ್ರೆ ಗಿಲ್ಲಿ ಯಾವ ತರ ಹೇಳ್ತಾರೆ, ಕಾಮಿಡಿ ಮೂಲಕ ಹೇಳ್ತಾರೆ. ಅದು ಅಷ್ಟು ಎಫೆಕ್ಟ್ ಆಗಲ್ಲ ಮನೆಯವ್ರಿಗೆ.
ಎಸ್,
ಸೊ ಇಲ್ಲಿ ನೇರ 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 ಹೇಳ್ತಾರಲ್ಲ ಧ್ರುವಂತ್, ಆಗ ಅದು ಎಫೆಕ್ಟ್ ಆಗುತ್ತೆ. ಅಲ್ಲಿ ಯಾರು ಅವರನ್ನ ಚೂಸ್ ಮಾಡ್ಕೊಳ್ಳಿಲ್ಲ, ಎಲ್ರು ಬೇಡ ಅಂತಾನೆ ಒಂದು ಬೋರ್ಡ್ ಅನ್ನ ಇಟ್ಕೊಂಡಿದ್ರು.
ಎಫೆಕ್ಟ್ ಆಗುತ್ತೆ. ಎಸ್,
ನೀವು ಕೂಡ ನೋಡಿರ್ಬೋದು ನಿನ್ನೆ.
ಹೌದೌದು. ಸೊ ಹಾಗಾದ್ರೆ ಆಚೆ ನೋಡ್ತಾ ಇರ್ತೀರಾ ಧ್ರುವಂತ್ ಅವ್ರಿಗೆ ಸಂಬಂಧಪಟ್ಟಂಗೆ ಸಿಕ್ಕಾಪಟ್ಟೆ ಟ್ರಾಲ್ಸ್ ಆಗ್ತಾ ಇದೆ. ನಿಮ್ ಕಣ್ಣಿಗೂ ಬಿತ್ತ ಟ್ರಾಲ್ಸ್?
ಹೌದು. ಕೆಲವೊಂದು ಸಾಕಷ್ಟು ಬಿದ್ದಿದೆ, ಕಲ್ಪನೆದ್ದಾಗಿರ್ಬೋದು, ಕೆಲವೊಂದು ಟ್ರೋಲ್ಗಳು ಬಂದಿದೆ.
ಹೌದು. ಸೊ ಅಂದ್ರೆ ಧ್ರುವಂತ್ ಅವ್ರು ಎಲ್ಲೋ ಒಂದ್ ಕಡೆ ಜನಕ್ಕೆ ಇಷ್ಟ ಆಗ್ತಾ ಇದ್ದಾರೆ ಲಾಸ್ಟ್ ವೀಕ್ ಇಂದ. ಯಾಕೆಂದ್ರೆ
ಈಗೀಗ ಇಷ್ಟ ಆಗ್ತಿದ್ದಾರೆ. ಈಗ ನೋಡ್ಬೇಕು ಧ್ರುವಂತ್ ಫೈನಲ್ ತನಕ ಬರ್ತಾನೆ, ಆ ತರ ಒಂದು ಕಮೆಂಟ್ಸ್ ಗಳನ್ನ ನಾವು ನೋಡಿದೀವಿ.
ಕಮೆಂಟ್ಸ್ ಗಳು ಬರ್ತಾ ಇದೆ. ಅಂದ್ರೆ ಧ್ರುವಂತಲ್ಲಿರುವಂತಹ ನಿಜವಾದ ವ್ಯಕ್ತಿತ್ವ ಆಚೆ ತರ್ಸೋರ್ಗು ಬಿಗ್ ಬಾಸ್ ಅವ್ರನ್ನ ಆಚೆ ಕಳ್ಸಲ್ಲ ಅಂತ ಏನೋ ಅನ್ಸ್ತಾ ಇದೆ ಅವ್ರನ್ನ ನೋಡಿದಾಗ ಅಲ್ವಾ?
ಇರ್ಬೋದು. ಎಲ್ಲ ಒಂದ್ ಕಡೆ ಧ್ರುವಂತ್ ಈ ತರ ಇದ್ರೆ ಜನಗಳಿಗೆ ಇಷ್ಟ ಆಗ್ತಿದ್ದಾರೆ ಅನ್ಸುತ್ತೆ.
ಇಷ್ಟ ಆಗುತ್ತೆ ಅಫ್ಕೋರ್ಸ್. ಹೌದು,
ಹಾಗಾಗಿ ಎಷ್ಟು ದಿನ ಉಳ್ಕೊಂಡು ಈ ಎಲ್ಲ ನೋಡಿ, ಫಸ್ಟ್ ಇಂದಾನು ಅವ್ರು ನಾಮಿನೇಟ್ ಆಗ್ತಾನೆ ಬರ್ತಿದ್ದಾರೆ, ಯಾವಾಗಂತಿಲ್ಲ, ಎಲ್ಲ ಅದ್ರಲ್ಲಿ ನಾಮಿನೇಟ್ ಆಗಿದ್ದಾರೆ.
ನಾಮಿನೇಟ್ ಆಗಿದ್ದಾರೆ. ಮತ್ತೆ ಎಲ್ಲಾ ವೀಕಲ್ಲೂ ಕೂಡ ಅವರು ಸೇಫ್ ಆಗ್ತಾ ಇದ್ದಾರೆ.
ಹೌದು.
ಬಾಟಮ್ 2 ಬಂದ್ರು ಅಲ್ಲೂ ಸೇಫ್ ಆಗ್ತಾರೆ, ಮತ್ ನೆಕ್ಸ್ಟ್ ವೀಕ್ ನಾಮಿನೇಟ್ ಆಗ್ತಾರೆ, ಮತ್ ನೆಕ್ಸ್ಟ್ ವೀಕ್ ಕೂಡ ಸೇಫ್ ಆಗ್ತಾರೆ. ಮನೆಯವರು ಕೈ ಹಿಡಿದಲೇ ಇದ್ರು ಜನಗಳು ಧ್ರುವಂತ್ ಅವರ ಕೈ ಹಿಡಿತಾ ಇದ್ದಾರೆ ಅಲ್ವಾ?
ಎಸ್, ಹೌದು. ಈ ವಾರ ನಾಮಿನೇಟ್ ಆಗಿದ್ದಾರೆ. ಈ ವಾರ ನೋಡ್ಬೇಕು ಯಾರು ಹೋಗ್ತಾರೆ ಅಂತ, ಯಾಕಂದ್ರೆ ಸ್ಪಂದನ ಇದ್ದಾರೆ, ರಾಶಿಕಾ ಇದ್ದಾರೆ.
ಯಾಕೆಂದ್ರೆ ಅಭಿಷೇಕ್ ಅವರಿದ್ದಾರೆ.
ಹೌದು.
ಸೊ ಬಹುಶಃ ಅಭಿಷೇಕ್ ಸ್ಪಂದನ ಇಬ್ರಲ್ಲಿ ಒಬ್ರು ಹೋಗ್ಬೋದಾ ಅಥವಾ ಮಾಳು, ಈ ಮೂರ್ ಜನದಲ್ಲಿ ಒಬ್ರು ಹೋಗ್ಬೋದಾ ಅಂತ. ಯಾಕಂದ್ರೆ ಎಲ್ರು ಸ್ಟ್ರಾಂಗ್ ಆಗ್ತಾ ಇದ್ದಾರೆ ಡೇ ಬೈ ಡೇ.
ಹೌದು.
ಫಿನಾಲೆಗೆ ಹತ್ರ ಆಗ್ತಾ ಇದ್ದಂತೆ ಯಾರ್ಯಾರು ಹೋಗ್ತಾರೆ ಅದು ಕೂಡ ಊಹೆ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ ಬಿಗ್ ಬಾಸ್ ನಲ್ಲಿ.
ಹ್ಮ್. ಗೊತ್ತು, ಹೌದು. ಅಂದ್ರೆ ನಡುವಲ್ಲಿ ಏನಾದ್ರು ಟ್ವಿಸ್ಟ್ ಈಗ ಬಂದಿರೋ ಈಗ ಗೆಸ್ಟ್ಗಳೀಗ ಯಾರಿದ್ದಾರೆ, ಈ ವಿಕ್ಕಿದಾರಲ್ಲ ಅವರು ಗೆಸ್ಟ್ಗಳ ಅಲ್ಲಿ ನಡುವಲ್ಲೇ ಟ್ವಿಸ್ಟ್ ಇತ್ತು.
ಟ್ವಿಸ್ಟ್ ಬರ್ಬೋದು. ಹೌದು,
ಆಮೇಲೆ ಈಗ ರಾಶಿಕಾ ನೋಡಿದಾಗ ರಾಶಿಕಾ ಈ ವಾರ ಏನು ಅಷ್ಟು ಆಟ ಆಡಿಲ್ಲ.
ಆಟ ಆಡಿಲ್ಲ.
ಸೊ ಅವರು
ಬಟ್ ಕಳೆದ ವಾರ ಅಂತ ಬಂದಾಗ್ಲೂ ಕೂಡ ರಾಶಿಕಾ ಅವರ ಪರ್ಫಾರ್ಮೆನ್ಸ್ ಅಷ್ಟಿರ್ಲಿಲ್ಲ.
ಇರ್ಲಿಲ್ಲ, ಗೆಸ್ಟ್ಗಳು ವೀಕ್ ಅಲ್ಲ, ಹೌದು ಅಷ್ಟಿರ್ಲಿಲ್ಲ.
ಹೌದು.
ಅದೇ ನೋಡಿದಾಗ ರಾಶಿಕಾ, ಸ್ಪಂದನ, ಅಭಿಷೇಕ್ ಇವರ ಮೂವರಲ್ಲಿ ಯಾರಾದ್ರೂ ಒಬ್ರು ಹೋಗ್ಬೋದು.
ಯಾರಾದ್ರೂ ಒಬ್ರು ಹೋಗ್ಬೋದು ನಿಮ್ ಪ್ರಕಾರ. ಬಟ್ ಗೆಸ್ಟ್ಗಳು ಈ ವೀಕ್ ಏನಾದ್ರೂ ಒಬ್ರು ಎಲಿಮಿನೇಷನ್ ಅಲ್ಲಿ ಇರೋರ್ನ, ನಾಮಿನೇಷನ್ ಅಲ್ಲಿ ಇರೋರ್ನ ಕರ್ಕೊಂಡು ಹೋಗ್ಬೋದಾ?
ಅದೇ ಇರ್ಬೋದು, ಯಾಕಂದ್ರೆ ಗೆಸ್ಟ್ಗಳು ಅಲ್ಲಿ ಬಂದಿರೋ ಕಾರಣ ನಮ್ಗೆ ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಾ ಇಲ್ಲ. ಅಂದ್ರೆ ಪ್ರಾಪರ್ ಆಗಿ ಏನಕ್ಕೆ ಬಂದಿದ್ದಾರೆ ಅನ್ನೋ ರೀಸನ್ ನಮಗ್ ಸಿಗ್ತಾ ಇಲ್ಲ ಗೆಸ್ಟ್ಗಳು.
ಹೌದು, ಹಾ ಹೌದು. ಒಂದ್ ವೇಳೆ ಬಂದಿದ್ರು ಅವರು ಟಾಸ್ಕ್ ಅಲ್ಲಿ ತುಂಬಾ ಚೆನ್ನಾಗಿ ಇನ್ವಾಲ್ವ್ಮೆಂಟ್ ಕೊಡ್ಬೇಕಿತ್ತು ಅವರು.
ಹೌದು.
ರಜತ್ ಅವ್ರು ನೋಡಿದ್ರೆ ತುಂಬಾ ಮಾತಾಡೋದು ಕಮ್ಮಿ ಆಗಿದೆ. ಈಗ ಲಾಸ್ಟ್ ಸೀಸನ್ ಅಲ್ಲಿ ನೋಡಿದ್ರೆ ತುಂಬಾ ಮಾತಾಡ್ತಿದ್ರು, ಈ ಸೀಸನ್ ಅಲ್ಲಿ ಅಷ್ಟಿಲ್ಲ, ಮಾತಾಡ್ತಿಲ್ಲ.
ಮಾತಾಡ್ತಾ ಇಲ್ಲ. ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಅಂದ್ರೆ ಒಂದು ವಾರಕ್ಕೆ ಮಾತ್ರ ಸೀಮಿತ ಅಂತೀರಾ ವೈಲ್ಡ್ ಕಾರ್ಡ್ ಎಂಟ್ರಿ?
ಇರ್ಬೋದೇನೋ, ಅಂದ್ರೆ ಅಲ್ಲೇ ಟ್ವಿಸ್ಟ್ ಇರ್ಬೇಕು. ಯಾಕಂದ್ರೆ ಈ ವೀಕ್ ಯಾರು ಹೋಗ್ತಾರೋ ಅವರನ್ನ ಇವರ ಗೆಸ್ಟ್ಗಳು ತಗೊಂಡ್ ಹೋಗ್ಬೋದಲ್ಲ ಮನೆಗೆ.
ಕರ್ಕೊಂಡು ಹೋಗ್ಬೋದಲ್ವಾ?
ಹಾ
ಅಥವಾ ಸೀಕ್ರೆಟ್ ರೂಮ್ ಅಲ್ಲೂ ಇರಿಸ್ಬೋದು.
ಹಾ ಅದೇ.
ಏನೇನ್ ಟ್ವಿಸ್ಟ್ ಕೊಡ್ತಾರೆ ಅಂತ ಬಹುಶಃ ಹೇಳಕ್ ಆಗಲ್ಲ.
ಹೌದು, ಜಾನ್ವಿ ಅವ್ರು ಹೋದಾಗ್ಲೂ ಅಷ್ಟೇ ಎಲ್ರು ಅನ್ಕೊಂಡಿದ್ರು ಸೀಕ್ರೆಟ್ ರೂಮ್ ಅಂದ್ರೆ ಟ್ವಿಸ್ಟ್ ಆಯ್ತು ಅಲ್ಲಿ ಜಾನ್ವಿ ಅವ್ರು ಹೋದ್ಬಿಟ್ರು.
ಸೀಕ್ರೆಟ್ ರೂಮಿಗೆ ಎಲ್ಲಿರ್ತಾರೆ ಅಂತ. ಎಸ್. ಸೊ ಈಗ ರಜತ್ ಅವರು ಅಂತ ಬಂದಾಗ ಅವ್ರ ಗೇಮ್ ಕಳೆದ ಸೀಸನ್ ಅಲ್ಲಿ ಬಹಳ ಹೆಚ್ಚಿತ್ತು. ಅಂದ್ರೆ ಅವ್ರು ಸೈಲೆಂಟ್ ಆಗಿ ಇದ್ದಿದ್ದಂತೂ ಇಲ್ವೇ ಇಲ್ಲ ರಜತ್ ಅವರು.
ಹೌದು. ಹ್ಮ್ ಹ್ಮ್.
ಸೊ ಈಗ ಸೈಲೆಂಟ್ ಆಗಿ ಯಾಕಿರ್ಬಹುದು ಅನ್ಸುತ್ತೆ?
ಅದೇ ಅನ್ಸುತ್ತೆ, ಅಂದ್ರೆ ಅವ್ರು ಮಾತಾಡಿದ್ರೆ ಅವ್ರ ಆಟ ಅಲ್ಲ ಅಂತ ಅನ್ಸುತ್ತೆ. ಈ ಒಂದು ಸೀಸನ್ ಅವರಿಗೆ ಅಲ್ಲ ಅನ್ಸುತ್ತೆ. Because ನೋಡಿದಾಗ ರಜತ್ ಅವರು ಒಂದ್ ವೇಳೆ ಆಟ ಆಡಕ್ಕಂತಾನೆ ಬಂದಿದ್ರೆ ತುಂಬಾ ಮಾತಾಡ್ತಾರೆ ಅವರು, ತುಂಬಾ ಚೆನ್ನಾಗಿ ಆಟ ಆಟ ಆಡ್ತಾರೆ.
ಹೌದು.
ಆದ್ರೆ ಎಲ್ಲ ಒಂದ್ ಕಡೆಯಲ್ಲಿ ಕಾಣಿಸ್ಕೊಳ್ತಿಲ್ಲ.
ಕಾಣಿಸ್ಕೊಳ್ತಿಲ್ಲ,
ಗಿಲ್ಲಿ ಜೊತೆ ಮಾತಾಡ್ಬೇಕಾದ್ರೂ ಅಷ್ಟೇ, ಗಿಲ್ಲಿಯ ಕಾಮಿಡಿಗೆ ನಗ್ತಾರೆ ಹೊರತು ಅಲ್ಲಿ ಏನು ಕೌಂಟರ್ ಕೊಡ್ತಿಲ್ಲ ಅವರು, ಅಥವಾ ಬೇರೆಯವ್ರ ಬಗ್ಗೆ ಮಾತಾಡ್ತಿಲ್ಲ.
ಕೊಡ್ತಿಲ್ಲ.
ಈಗ ಮನೆ ಅಂದ್ಮೇಲೆ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಏನು ಸೂರಜ್ ಮತ್ತೆ ಅವರೆಲ್ಲ ಬಂದಿದ್ರು, ಅವರೆಲ್ಲ ಮನೆಯವ್ರ ಬಗ್ಗೆ ಅಂದ್ರೆ ಮಾತಾಡ್ತಿದ್ದಾರೆ, ಈ ಸೀಸನ್ ಅಲ್ಲಿ ಈ ತರ ಇದೆ, ಹೊರಗಡೆ ಈ ತರ ರೆಸ್ಪಾನ್ಸ್ ಇದೆ ಅನ್ನೋ ಕೆಲವೊಂದು ವಿಷಯಗಳನ್ನ ಮಾತಾಡ್ತಾರೆ. ಇಲ್ಲಿ ರಜತ್ ಅವ್ರು ಆ ಥರದ್ದು ಯಾವುದೇ ಬಿಟ್ಕೊಟ್ಟಿಲ್ಲ. ಅಂದ್ರೆ ಏನು ಹೇಳೋದು ಬೇಡ ಅಂತ ಕೂತಿದಾರೋ ಗೊತ್ತಿಲ್ಲ, ಅಥವಾ ಇವರ ಏನಾದ್ರು ಟೆಕ್ನಿಕ್ ಆಗಿರ್ಬೋದಾ ಈ ಒಂದು ಆಟದಲ್ಲಿ.
ಇದ್ರೂ ಇರ್ಬೋದು, ಹೇಳಕ್ಕಾಗಲ್ಲ. ಸೊ ಈ ವೀಕ್ ಯಾರು ಹೋಗ್ತಾರೆ ಅನ್ನೋದು ಕೂಡ ಊಹೆನಲ್ಲೇ ಇದೆ ನಮ್ಗೆ.
ಹೌದು,
ಸೊ ಇವತ್ತಿನ ಪ್ರೊಮೋ ನೋಡಿದ್ರ ಏನ್ ಅನ್ನಿಸ್ತು?
ಇವತ್ತಿನ ಪ್ರೋಮೋ ಕೂಡ ಅಷ್ಟೇ, ತುಂಬಾ ಜಗಳಗಳೇ ಕಾಣಿಸ್ತಿದೆ. ಯಾವ್ದು ಈಗ ಪ್ರೋಮೋ ಬಿಟ್ರೆ ಅಂತ ಗೊತ್ತಾಗ್ತಾ ಇಲ್ಲಿ ಜಗಳ ಇರ್ಬೋದು, ಏನೋ ಒಂದು ಜಗಳ ಇರ್ಬೋದು ಅಂತ, ಆ ಥರನೇ ಇಲ್ಲಿ ಜಗಳ ಆಗ್ತಿದೆ. ಆಮೇಲೆ ಯಾರಿಗೋ ಒಂದು ಟಾಸ್ಕ್ ಅಲ್ಲಿ ಇವರು ಯಾರು ಅಶ್ವಿನಿ ಮತ್ತೆ ರಘು ಅವರು ಗೆಲ್ತಾರಲ್ಲ, ಅವ್ರು ಯಾರನ್ನ ಹೊರಗಿಡ್ತಾರೆ ಅಂದ್ರೆ ಗಿಲ್ಲಿ ಮತ್ತೆ ಕಾವ್ಯನ ಇರ್ಗಿಡ್ಬೋದ.
ಗಿಲ್ಲಿ ಆಬ್ವಿಯಸ್ಲಿ ಅವರಿಬ್ರನ್ನೇ ಹೊರಗಿಡ್ದು. ಯಾಕೆಂದ್ರೆ ಅಶ್ವಿನಿ ಅವರಿಗೆ ಕಾಂಪಿಟೇಟರ್ ಅಂತ ಬಂದಿದ್ದು ಗಿಲ್ಲಿ, ಹಾಗೆ ಕಾವ್ಯ, ಹಾಗೆ ರಘು ಅವರಿಗೂ ಕೂಡ ಕಾಂಪಿಟೇಟರ್ ಅಂದ್ರೆ ಅವರೇ ಹೇಳಿರೋ ಪ್ರಕಾರ ಗಿಲ್ಲಿನೇ.
ಹಾ ಹೌದು,
ಸೊ ಈ ಕಾರಣಕ್ಕಾಗಿ ಅವರಿಬ್ರನ್ನು ಕೂಡ ಆಚೆ ಇಡಬಹುದಲ್ವಾ?
ಹಾ ಇಡ್ಬೋದು.
ಹಾಗಾದ್ರೆ ಯಾರು ಕ್ಯಾಪ್ಟನ್ ಆಗ್ಬೋದು ನಿಮ್ ಪ್ರಕಾರ ಈ ವೀಕ್?
ಅಂದ್ರೆ ನನ್ಗೆ ಯಾಕೋ ರಘು ಅವ್ರು ಮತ್ತೆ ಆಗ್ತಾರೆ, ಇಲ್ಲಾಂದ್ರೆ ಸೂರಜ್ ಮತ್ತೆ ರಾಶಿಕಾ ನಡುವಲ್ಲಿ, ಯಾಕಂದ್ರೆ ಫಿಸಿಕಲಿ ಅವರೇ ಸ್ಟ್ರಾಂಗ್ ಇರೋದು.
ಸೂರಜ್, ರಾಶಿಕಾ. ಎಸ್, ಸ್ಟ್ರಾಂಗ್ ಇದ್ದಾರೆ. ಹೌದು.
ಹೌದು.
ಅಂದ್ರೆ ಈಗ ಸ್ಪಂದನ ಅವ್ರ ಗ್ರಾಫ್ ನೋಡ್ತಾ ಬಂದಾಗ ಇಷ್ಟು ವಾರಗಳು ಅವ್ರೇನು ಮಾಡಿಲ್ಲ. ಕಳೆದ ವಾರ ಅವ್ರ ಟೀಮ್ ಇಂದ ಅವ್ರು ಸ್ವಲ್ಪ ಹೈಲೈಟ್ ಆದ್ರು ಬಿಟ್ರೆ ಬಹುಶಃ ಅವರು ಉಳ್ಕೊಂಡ್ ಬಹುದಾ?
ಹ್ಮ್
ಉಳ್ಕೊಂಡ್ರೆ ಅದೇನಾದ್ರು ಟೆಕ್ನಿಕ್ ಆಗಿ ಉಳ್ಕೊಳ್ಬೇಕಷ್ಟೇ, ಅವ್ರ ಪರ್ಫಾರ್ಮೆನ್ಸ್ ಏನು ಇಲ್ಲ.
ಅದೇ ಈಗ ಉಳ್ಕೊಂಡೋ ರೀತಿ ನೋಡಿದಾಗ ಗಿಲ್ಲಿಗೆ ತುಂಬಾ ಸಪೋರ್ಟಿವ್ ಇದ್ದಾರೆ ಅವರು. ಆ ಕಾರಣಕ್ಕಾಗಿ ಮನೆಯಲ್ಲಿ ಉಳಿಸಿದ್ದಾರೆ ಅಂತ ಅನ್ಸುತ್ತೆ. ಈಗ ಗಿಲ್ಲಿ ಅವ್ರ ಜೊತೆ ಯಾರು ಚೆನ್ನಾಗಿದ್ದಾರೆ ಅವ್ರಿಗೆ ಹೊರಗಡೆ ತುಂಬಾ ರೆಸ್ಪಾನ್ಸ್ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಸೊ ಸ್ಪಂದನೂ ಅಷ್ಟೇ, ಮೊನ್ನೆ ಚೂರಿ ಹಾಕೋ ವಿಷಯದಲ್ಲೂ ಅಷ್ಟೇ ಗಿಲ್ಲಿಯಿಂದ ಚೂರಿ ತೆಗೆದು ಹೇಳ್ತಾರೆ, ಇವನ್ ಮನೆ ಕೆಲಸಕ್ಕೆ ಇವನನ್ನ ನಾಮಿನೇಟ್ ಮಾಡಿದ್ರು, ಅದು ನಂಗೆ ಇಷ್ಟ ಆಗ್ಲಿಲ್ಲ. ಯಾಕಂದ್ರೆ ಗಿಲ್ಲಿ ಎಲ್ಲದ್ರಲ್ಲೂ ಚೆನ್ನಾಗಿ ಆಟ ಆಡ್ತಾನೆ, ಮತ್ತೆ ಆಟ ವಿಷಯ ಅಂತ ಬಂದಾಗ ಚೆನ್ನಾಗಿ ಆಟ ಆಡ್ತಾನೆ, ಮಾತಾಡ್ಬೇಕಾದ್ರೂ ಚೆನ್ನಾಗಿ ಮಾತಾಡ್ತಾನೆ.
ಹ್ಮ್
ಈ ಒಂದು ಅಡಿಗೆ ಒಂದು ರೀಸನ್ ಅಂದ್ರೆ ಮನೆ ಕೆಲಸ ಮಾಡೋ ರೀಸನ್ ಇಟ್ಕೊಂಡು ಅವ್ನಿಗೆ ಚೂರಿ ಹಾಕ್ಬಾರ್ದಿತ್ತು ಅನ್ನೋ ಒಂದು ಸ್ಟೇಟ್ಮೆಂಟ್ ತಗೊಳ್ತಾರೆ, ಗಿಲ್ಲಿ ಪರವಾಗಿ ಸ್ಟ್ಯಾಂಡ್ ತಗೊಳ್ತಾರೆ.
ಹ್ಮ್
ಸೊ ಆ ಕಾರಣಕ್ಕಾಗಿ ಎಲ್ರು ಅಂದ್ರೆ ಸ್ಪಂದನ ಇಷ್ಟ ಆಗ್ತಾರೆ ಅನ್ಸುತ್ತೆ.
ಅನ್ಸುತ್ತೆ. ಎಸ್, ಅದು ಮನೆ ಕೆಲ್ಸ ಅಂತ ಬಂದಾಗ ಗಿಲ್ಲಿನ್ ಯಾಕೆ ಎಲ್ರು ಟಾರ್ಗೆಟ್ ಮಾಡ್ತಾರೆ? ಅಲ್ಲಿ ಅಶ್ವಿನಿ ಅವರು ಕೂಡ ಅಲ್ಲಿ ಮಾಡಲ್ಲ, ಅವರೇ ಹೇಳ್ಕೊಂಡಿದ್ದಾರೆ ಅದನ್ನ.
ಹಾ ಹೌದು,
ಸೊ ಇಲ್ಲಿ ಗಿಲ್ಲಿನ್ ಯಾಕೆ ಮನೆಯವರೆಲ್ಲ ಟಾರ್ಗೆಟ್ ಮಾಡ್ತಾ ಇರೋದು?
ಯಾಕಂದ್ರೆ ಗಿಲ್ಲಿ ಏನೇ ಮಾಡುದು ಅದನ್ನ ತೋರಿಸ್ಕೊಳ್ತಾರೆ. ನಾನ್ ಮನೆ ಕೆಲಸ ಮಾಡಲ್ಲ ಅಂದ್ರೆ ಇನ್ನೊಬ್ರಿಗೆ ಹೇಳೋದಾಗಿರ್ಬೋದು, ಆ ತರ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಅದು ಎಲ್ರಿಗೂ ಕಾಣುತ್ತಲ್ಲ. ಅಶ್ವಿನಿ ಅವರಾದ್ರೆ ಸುಮ್ನೆ ಇರ್ತಾರೆ, ಏನೂ ಹೇಳಲ್ಲ.
ಎಸ್,
ಮನೆ ಕೆಲಸ ಮಾಡು ಅಂದ್ರೂ ಮಾಡಲ್ಲ, ಮಾಡ್ಲಿಲ್ಲ ಅಂದ್ರೂ ಹೇಳಲ್ಲ. ಸೊ ಗಿಲ್ಲಿ ಎಲ್ಲರಿಗೂ ತೋರಿಸ್ಕೊಂಡು ಹೋಗ್ತಾರಲ್ಲ, ಆ ಕಾರಣಕ್ಕೆ ಇರ್ಬೋದು.
ಓಕೆ. ಹಾಗಾದ್ರೆ ಅಶ್ವಿನಿ ಅವರ ಗ್ರಾಫ್ ಹೇಗಿದೆ? ಯಾಕಂದ್ರೆ ಲಾಸ್ಟ್ ವೀಕ್ ಅವ್ರು ತುಂಬಾ ಸೈಲೆಂಟ್ ಆಗಿ ಹೋದ್ರು, ಸೆಪ್ಪೆ ಅಂತ ಕಾಣಿಸ್ತಾ ಇತ್ತು.
ಹೌದು,
ಸೊ ಈ ವೀಕ್ ಯಾವ ರೀತಿ ಆಟ ಆಡ್ಕೊಂಡ್ ಬರ್ತಾ ಇದಾರೆ ಅನ್ಸುತ್ತೆ?
ಈ ವೀಕು ತುಂಬಾ ಸಪ್ಪೆ ಇದ್ದಾರೆ. ಯಾರೋ ಬೇಕು ಅವ್ರಿಗೀಗ ಮಾತಾಡಕ್ಕೆ, ಅವ್ರ ಜೊತೆ ಏನೋ ಶೇರ್ ಮಾಡಕ್ಕೆ.
ಮಾತಾಡಕ್ಕೆ. ಓಕೆ,
ಜಾನ್ವಿ ಹೋದ್ಮೇಲಂತೂ ತುಂಬಾ ಡೌನ್ ಆಗಿದ್ದಾರೆ ಅಶ್ವಿನಿ ಅವರು.
ಸೊ ನೋಡೋಣ ಏನಾಗುತ್ತೆ ಇವತ್ತಿನ ಎಪಿಸೋಡ್ ಅಂತೂ ತುಂಬಾ ಕ್ಯೂರಿಯಾಸಿಟಿ, ಕುತೂಹಲ, ಯಾರು ಕ್ಯಾಪ್ಟನ್ ಆಗ್ತಾರೆ ಅನ್ನೋದೇ ಎಲ್ರಿಗೂ ಕೂಡ ಇರುವಂತಹ ಪ್ರಶ್ನೆ ಆಗಿದೆ.
ಹ್ಮ್. ಹೌದು.
ಎಪಿಸೋಡ್ ನೋಡೇ ನಾವು ಅದನ್ನ ತಿಳ್ಕೋಬೇಕು. ಸೊ ನೋಡಿದ್ರಲ್ವಾ, ಬಿಗ್ ಬಾಸ್ ಮನೆಯಲ್ಲಿ ಡೇ ಬೈ ಡೇ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಗಳಾಗ್ತಾ ಇದೆ, ಬದಲಾವಣೆಗಳು ಕೂಡ ಆಗ್ತಾ ಇದೆ. ಎಪಿಸೋಡ್ ನೋಡ್ಕೊ ಬಂದು ಏನಾಯ್ತು ಅಂತ ನಾಳಿನ ಸಂಚಿಕೆಯಲ್ಲಿ ನಿಮ್ಗೆ ಹೇಳ್ತೀನಿ. ಧನ್ಯವಾದಗಳು.